ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಇವತ್ತೇನಾದ್ರೂ ತೀರ್ಪು ಬಂದ್ರೆ ಆಗ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ಏನ್ ಮಾಡ್ಬೇಕಾಗುತ್ತೆ ಅವರು, ಅವ್ರ ಮುಂದೆ ಇರುವಂತ ಆಯ್ಕೆಗಳೇನು, ರಾಜಕೀಯವಾಗಿ ಏನೇನು ಆಯ್ಕೆಗಳಿದೆ, ಕಾನೂನಾತ್ಮಕವಾಗಿ ಏನೇನು ಆಯ್ಕೆಗಳಿದೆ, ಏನ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ನೋಡಿ. ಸಿದ್ದರಾಮಯ್ಯನವರು ಈಗಾಗಲೇ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಅವರ ಪ್ಲಾನ್ ಏನು, ಅವರ ಕಾನೂನು ಸಲಹೆಗಾರರು ಕೊಟ್ಟಿರುವಂತ ಸಲಹೆ ಏನು? ಈಗ ಡೆಲ್ಲಿಯಿಂದ ಬಂದಿದಾರಲ್ಲ, ಅವ್ರು ಏನ್ ಐಡಿಯಾ ಕೊಟ್ಟಿದ್ದಾರೆ? ಎಸ್, ಆ ಎಲ್ಲ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ತೀರ್ಪಿನಲ್ಲಿ ಎಲ್ಲರೂ ಇಡೀ ದೇಶ ಒಂದು ರೀತಿ ಕಾಯ್ತಾ ಇದೆ ಈ ತೀರ್ಪಿಗೋಸ್ಕರ. ಏನಾಗ್ಬೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭವಿಷ್ಯ ಏನಾಗ್ಬೋದು? ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಬರುತ್ತಾ ಅಥವಾ ಇಲ್ಲ ತಪ್ಪು ಅನ್ನುವಂತ ಆದೇಶ ಬರುತ್ತಾ? ಒಂದು ವೇಳೆ ರಾಜ್ಯಪಾಲರು ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತಾನೆ ಬಂತು ಅಂತ ಅನ್ಕೊಳ್ಳೋಣ. ಸಿದ್ದರಾಮಯ್ಯನವರು ಸಲ್ಲಿಸಿರುವಂತಹ ರಿಟ್ ಅರ್ಜಿಯನ್ನು ತಿರಸ್ಕಾರ ಮಾಡಿದ್ರು ಅಂತ ಭಾವಿಸೋಣ. ಹಾಗೇನಾದ್ರೂ ಆದ್ರೆ ಆಗ ನಂಬರ್ ಒನ್ ಸಿದ್ದರಾಮಯ್ಯನವರು ಮೇಲ್ಮನವಿ ಹೋಗ್ತಾರೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕ್ವಶನ್ ಮಾಡ್ತಾರೆ, ಅಲ್ಲಿ ಒಂದ್ಸ್ ಅಗೈನ್ ಫೈಟ್ ಮಾಡ್ತಾರೆ ಅವರು. ಕಾನೂನಾತ್ಮಕ ಹೋರಾಟವನ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರು ಮುಂದುವರಿಸ್ತಾರೆ. ಇದು ನಂಬರ್ ಒನ್. ಒನ್ಸ್ ಅಗೈನ್ ಅಲ್ಲಿ ಸುಪ್ರೀಂ ಕೋರ್ಟ್ ಎಲ್ಲವನ್ನು ಪರಿಶೀಲಿಸುತ್ತೆ. ಸೊ ಅಲ್ಲಿಗೆ ಮೆರಿಟ್ ಮೇಲೆ ಹೋಗ್ಬೇಕಾಗುತ್ತೆ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ. ಸೊ ಅದನ್ನ ಮಾಡ್ತಾರೆ, ನಂಬರ್ ಒನ್. ನಂಬರ್ ಟು, ರಾಜಕೀಯವಾಗಿ ಅವರು ವಾಗ್ದಾಳಿಯನ್ನ, ರಾಜಕೀಯ ಸಮರವನ್ನ ಕೇಂದ್ರ ಸರ್ಕಾರದ ವಿರುದ್ಧ, ರಾಜ್ಯಪಾಲರ ವಿರುದ್ಧ ಮುಂದುವರಿಸ್ತಾರೆ. ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಅದನ್ನ ಸ್ಪಷ್ಟವಾಗಿ ಹೇಳಿಬಿಟ್ಟಿದೆ. ಹೀಗಾಗಿ ರಾಜೀನಾಮೆಯ ಪ್ರಶ್ನೆ ಅಂತೂ ಬರೋದೇ ಇಲ್ಲ. ಸೊ ಅಲ್ಲಿಗೆ ಅವರಿಗೆ ಸಿ ಎಂ ಕುರ್ಚಿ ಗಟ್ಟಿ ಆಯಿತು, ಅದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಲಿಕ್ಕೆ ಒಂದು ಅಸ್ತ್ರ ಸಿಕ್ತು. ಸೊ ಅದು ಕೂಡ ಅವರಿಗೆ ರಾಜಕೀಯವಾಗಿ ಬೇಕೇ ಬೇಕು, ಅದು ಅದನ್ನು ಮುಂದುವರಿಸ್ತಾ ಹೋಗ್ತಾರೆ ರಾಜಕೀಯ ಸಮರವನ್ನ. ಕಾನೂನಾತ್ಮಕವಾಗಿ ಸುಪ್ರೀಂ ಕೋರ್ಟಲ್ಲಿ ಒನ್ಸ್ ಅಗೇನ್ ಎಲ್ಲವನ್ನು ಮುಂದಿಡ್ತಾ ಹೋಗ್ತಾರೆ. ರಾಜ್ಯಪಾಲರು ಏನೇನು ತಪ್ಪು ಮಾಡಿದ್ದಾರೆ, ಬೇರೆ ಯಾರ್ಯಾರ ಪ್ರಾಸಿಕ್ಯೂಷನ್ ಅರ್ಜಿ ಅವರ ಮುಂದೆ ಬಾಕಿ ಇದ್ರೂ ಕೂಡ ಅನುಮತಿ ಕೊಟ್ಟಿಲ್ಲ. ಅದು ನಿರಾಣಿ ಅವ್ರದ್ದಾಗಿರ್ಬೋದು, ಶಶಿಕಲಾ ಜೊಲ್ಲೆ ಅವ್ರ ಪ್ರಕರಣ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವ್ರ ಪ್ರಕರಣ ಆಗಿರ್ಬೋದು. ಹಾಗೂ ಇವರು ಬಹಳ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಸ್ವೀಕರಿಸಿಕೊಂಡು ಈಗ ವಾಗ್ದಾಳಿ ಮಾಡ್ತಾ ಇದಾರಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರ ಪ್ರಕರಣ ಅದಾಗಿರ್ಬೋದು. ಈ ಎಲ್ಲ ಪ್ರಕರಣಗಳನ್ನು ಒನ್ಸ್ ಅಗೇನ್ ಸುಪ್ರೀಂ ಕೋರ್ಟ್ ಗಮನಕ್ಕೆ ತಂದು ರಾಜ್ಯಪಾಲರು ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ನನ್ನ ವಿರುದ್ಧ ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ, ರಾಜಕೀಯ ಪ್ರೇರಿತ ತೀರ್ಮಾನ ಇದು ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೆ ಕನ್ವಿನ್ಸ್ ಮಾಡಿ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿ ಕೊಟ್ಟಿದ್ದಾರೆ ಅದಕ್ಕೆ ಸ್ಟೇ ಕೇಳ್ತಾರೆ. ಸ್ಟೇ ಪಡೆಯುವಂತ ಪ್ರಯತ್ನವನ್ನು ಅವರು ಮಾಡ್ತಾರೆ.
ಸೊ ಅಲ್ಲಿ ನೋಡಿ, ಸುಪ್ರೀಂ ಕೋರ್ಟ್ ಕೂಡ ಯಾವ ರೀತಿ ಇದನ್ನು ಅಬ್ಸರ್ವ್ ಮಾಡುತ್ತೆ ಅಂತ ನೋಡ್ಬೇಕು. ಸೊ ಈಗ ಇವ್ರು ಮೇಲ್ಮನವಿ ಹಾಕಿದ ಕೂಡಲೇ ಈ ಮೇಲ್ಮನವಿಯ ತೀರ್ಪು ಬರುವವರೆಗೂ ಪ್ರಾಸಿಕ್ಯೂಷನ್ ಮಾಡಬೇಡಿ ಅಂತ ಏನಾದರೂ ಒಂದು ಇವರಿಗೆ ರಿಲೀಫ್ ಕೊಡ್ತಾರಾ? ಸಿ ಅದೆಲ್ಲವನ್ನು ಆಧರಿಸಿ ಸಿದ್ದರಾಮಯ್ಯವ್ರ ಭವಿಷ್ಯ ತೀರ್ಮಾನ ಆಗುತ್ತೆ. ಯಾಕಂದ್ರೆ ಒಂದ್ ವೇಳೆ ಆ ವಿಚಾರಣೆ ನಡೀತಾ ಇದ್ದು ಈ ಕಡೆ ಪ್ರಾಸಿಕ್ಯೂಷನ್ ಮುಂದುವರಿತಾ ಹೋಗೋ ರೀತಿಯಲ್ಲಿ ಆಗ್ಬಿಟ್ರೆ ಸಿದ್ದರಾಮಯ್ಯನವ್ರ ಮೇಲೆ ಎಫ್ ಐ ಆರ್ ಆಗ್ಬೋದು, ಮೂರು ತಿಂಗಳಲ್ಲಿ ಚಾರ್ಜ್ ಶೀಟ್ ಆಗ್ಬೋದು. ಹಾಗೆಲ್ಲ ಆದ ಸಂದರ್ಭದಲ್ಲಿ ಅವರು ಭವಿಷ್ಯದಲ್ಲಿ ರಾಜಕೀಯವಾಗಿ ಹಲವು ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಆ ದೃಷ್ಟಿಯಿಂದ ಇವತ್ತಿನ ತೀರ್ಪು ಸಿದ್ದರಾಮಯ್ಯನವರಿಗೆ ವ್ಯತಿರಿಕ್ತವಾಗಿ ಬಂದ್ರೆ, ಅವರು ಏನೀಗ ರಿಟ್ ಅರ್ಜಿ ಹಾಕಿದಾರಲ್ಲ ಅದನ್ನ ತಿರಸ್ಕಾರ ಮಾಡಿದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅಂತ ಬಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನಾತ್ಮಕ ಸಮರ, ಅದರ ಜೊತೆಗೆ ರಾಜಕೀಯ ಸಮರ ಮುಂದುವರಿಯುತ್ತೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತಿನ ತೀರ್ಪು ಬಂದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ಸರಿ ಅನ್ನುವಂಥ ತೀರ್ಪು ಬಂದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾ, ಅಥವಾ ರಾಜೀನಾಮೆ ಕೊಡದೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಫೈಟ್ ಮಾಡುವಂತ ಅವರ ಪ್ಲಾನ್ ಏನಿದೆ ಅದೇ ಸರಿ ಅಂತ ಹೇಳ್ತೀರಾ? ಅಥವಾ ರಾಜೀನಾಮೆ ಕೊಡೋದು ಬೇಡ, ಕಾನೂನು ಸಮರವನ್ನ ಮುಂದುವರಿಸಲಿ, ಜೊತೆಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರ ವಿರುದ್ಧ ಸಮರವನ್ನ ಮುಂದುವರಿಸಲಿ ಅಂತ ಹೇಳ್ತೀರಾ? ಬೇಡ, ಯಾವುದು ಬೇಡ, ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಲಿ ಅನ್ನೋದು ನಿಮ್ಮ ಅಭಿಪ್ರಾಯವ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.